Hi friends, welcome back to ShoNa kannada vlogs. ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಆಗಿದ್ದೀನಿ. ನಾನು ಇವತ್ತೊಂದು ಹೊಸ ರೆಸಿಪಿಯೊಂದು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈ ರೆಸಿಪಿ ಏನಂದರೆ ಫಿಶ್ ಪಿಕಲ್. ಇದು ಬಾಂಗ್ಡಾದ ಫಿಶ್ ಪಿಕಲ್ ಮಾಡಿದ್ದೀನಿ. ಫಿಶ್ ಪಿಕಲ್ ಮಾಡೋದು ಹೇಗಂತ ನೋಡ್ಕೊಂಡು ಬನ್ನಿ. ಹಾಗೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ನಾವು ಇಲ್ಲಿ ಫಿಶ್ ಪಿಕಲ್ ಮಾಡಲಿಕ್ಕೆ ಏನು ತೊಗೊಂಡಿದ್ವಿ ಅಂದರೆ ಮೂರು ಕೆ ಜಿ ಬಾಂಗ್ಡಾ ಫಿಶ್ ತೊಗೊಂಡಿದ್ವಿ. ಆ ಬಾಂಗ್ಡಾ ಫಿಶನ್ನು ಈ ರೀತಿ ಕ್ಲೀನಾಗಿ ತೊಳ್ಕೊಬೇಕಾಗುತ್ತೆ. ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಬಾಲ ಕಡೆ ಆ ಕಡೆ ಈ ಕಡೆ ಎಲ್ಲ ಕ್ಲೀನ್ ಮಾಡಿಕೊಂಡು ಒಳಗಡೆ ಇರೋದನ್ನು ನೀಟಾಗಿ ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ನೀಟಾಗಿ ಕ್ಲೀನ್ ಮಾಡಿಕೊಂಡು ಚಿಕ್ಕ ಚಿಕ್ಕದಾಗಿ ಪೀಸ್ಗಳನ್ನು ಮಾಡ್ಕೋಬೇಕಾಗುತ್ತೆ. ಇದು ಪಿಕಲ್ ಮಾಡಲಿಕ್ಕಲ್ವ, ಕರಿ ಮಾಡೋದಾದ್ರೆ ದೊಡ್ಡದಾಗಿ ಮಾಡಿದ್ರೆ ಅಡ್ಡಿಲ್ಲ. ಈ ಫಿಶಲ್ಲಿ ಏನೆಲ್ಲ ಐಟಮ್ ಮಾಡ್ಬೋದು ಅಲ್ಲ, ನಾವು ಫಿಶ್ ಪಿಕಲ್ ಮಾಡಿದರೆ ಎಷ್ಟು ಚೆನ್ನಾಗಿರುತ್ತೆ ಅನ್ನೋದನ್ನು ನೀವೇ ನೋಡಿ ಫ್ರೆಂಡ್ಸ್. ಇವಾಗ ಕ್ಲೀನಾಗಿ ವಾಶ್ ಮಾಡ್ಕೊಂಡಿರುವಂಥ ಫಿಶನ್ನು ಕ್ಲೀನಾಗಿ ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡ್ಕೊಂಡಿದ್ದೀವಲ್ಲ, ಆ ಫಿಶ್ಗಳ ಪೀಸಿಗೆಲ್ಲ ನಾವು ಫಸ್ಟ್ ಅರಿಶಿನ ಪುಡಿ ಮತ್ತು ಸಾಲ್ಟನ್ನು ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಇದು ಮೂರು ಕೆ ಜಿ ಫಿಶ್ ಇದೆ ಅಲ್ವಾ, ಬಂಗಡ ಫಿಶ್ಶು ಮೂರು ಕೆ ಜಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಯಾಕಂದರೆ ಪಿಕಲ್ ಅಂದರೆ ಚಿಕ್ಕ ಚಿಕ್ಕ ಸೈಜ್ ಇರುತ್ತಲ್ವ, ಆ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಆಮೇಲೆ ಇದಕ್ಕೆ ಉಪ್ಪು ಮತ್ತು ಅರಿಶಿನ ಪುಡಿ ಹಾಕಿ ಒಂದು ಹಾಫ್ ಆ್ಯನ್ ಅವರು ನಾವು ಫ್ರಿಜ್ಜಲ್ಲಿ ಎತ್ತಿಟ್ಕೋಬೇಕಾಗುತ್ತೆ. ಯಾಕಂದರೆ ಅದು ಚೆನ್ನಾಗಿ ಎಲ್ಲ ಉಪ್ಪು ಮತ್ತು ಅರಿಶಿನ ಪುಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದರಲ್ಲಿ ಒಳ್ಳೆ ಮ್ಯಾರಿನೇಟ್ ಆಗಬೇಕಾಗುತ್ತೆ. ಉಪ್ಪು ಮತ್ತು ಅರಿಶಿನ ಪುಡಿ ಚೆನ್ನಾಗಿ ಇಟ್ಕೋಬೇಕಾಗುತ್ತೆ. ಅದನ್ನು ನಾವು ಆಮೇಲೆ ಡೀಪ್ ಫ್ರೈ ಮಾಡ್ತೀವಲ್ವ, ಅದಕ್ಕೆ ನೋಡಿ ಈ ಥರ ಮಾಡಿ ಫ್ರಿಜ್ಜಲ್ಲಿ ಎತ್ತಿಡ್ತೀನಿ. ನೆಕ್ಸ್ಟ್ ಫಿಶನ್ನು ನಾವು ಫುಲ್ಲು ಡೀಪ್ ಫ್ರೈ ಮಾಡ್ಕೋಬೇಕಾಗುತ್ತೆ. ಅದಕ್ಕೆ ನಾನೀಗ ಒಂದು ಬಾಣಲೆ ಇಟ್ಟು ಅದರಲ್ಲಿ ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕು. ಒಂದು ಲೀಟ್ರ್ ಎಣ್ಣೆನೇ ತೊಗೊಂಡಿದ್ದೀವಿ, ಯಾಕಂದರೆ ಮೂರು ಕೆ ಜಿ ಫಿಶ್ ಇತ್ತಲ್ವ, ಅದಕ್ಕೆ ಒಂದು ಲೀಟ್ರ್ ಎಣ್ಣೆ ಬೇಕಾಗುತ್ತೆ. ಆ ಎಣ್ಣೆ ತೊಗೊಂಡಾದಮೇಲೆ ಫ್ರಿಜ್ಜಲ್ಲಿ ಇಟ್ಟಿರುವಂಥ ಫಿಶನ್ನು ತೆಗೆದುಕೊಂಡು ಈಗ ನಾವು ಡೀಪ್ ಫ್ರೈ ಮಾಡಬೇಕಾಗತ್ತೆ. ಅದಕ್ಕೆ ನಾವು ಫಿಶ್ ಪಿಕಲ್ ಮಾಡಲಿಕ್ಕೆ ಒಂದು ಅರ್ಧ ಕೆ ಜಿಯಷ್ಟು ಬೆಳ್ಳುಳ್ಳಿ ಕೂಡ ಬೇಕು. ಬೆಳ್ಳುಳ್ಳಿ ಕರಿಬೇವು ಕೂಡ ತುಂಬ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿ ಕೂಡ ಜಾಸ್ತಿ ಇದ್ದರೆ ಮಧ್ಯೆ ಮಧ್ಯೆ ಬೆಳ್ಳುಳ್ಳಿ ಬಾಯಲ್ಲಿ ಸಿಗ್ತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ ಫಿಶ್ ಮಧ್ಯ. ಹಾಗೆ ವಿನೆಗರ್ ಕೂಡ ಬೇಕಾಗುತ್ತೆ ಇದಕ್ಕೆ, ಯಾಕಂದರೆ ಪಿಕಲ್ ಅಂದರೆ ಸ್ವಲ್ಪ ಹುಳಿ ಅಂಶ ಬೇಕಾಗುತ್ತಲ್ವ, ಅದಕ್ಕೆ ನಾವು ವಿನೆಗರ್ ಯೂಸ್ ಮಾಡ್ತಾಯಿದ್ದೀನಿ ಇಲ್ಲಿ. ವಿನೆಗರ್ ಮತ್ತು ಬೆಳ್ಳುಳ್ಳಿ ಕರಿಬೇವು ಅಷ್ಟೇ ಸಾಕು. ಆಯಿಲ್ ಇದೇ ಇರುತ್ತೆ ನಮಗೆ, ಆಯಿಲು ಫಿಶ್ ಕರಿದಿರುತ್ತವಲ್ಲ ಅದೇ ಆಯಿಲೇ ಸಾಕಾಗುತ್ತೆ. ಈಗ ನೋಡಿ ಫ್ರಿಜ್ಜಲ್ಲಿ ಇಟ್ಟಿರುವಂಥ ಫಿಶನ್ನು ತೆಗೆದುಕೊಂಡಿದ್ದೀವಿ. ಒಂದು ಹಾಫ್ ಆ್ಯನ್ ಅವರು ಮ್ಯಾರಿನೇಟ್ ಚೆನ್ನಾಗಾಗಿರುತ್ತೆ. ಎಣ್ಣೆ ಕೂಡ ಕಾದಿದೆ. ಎಣ್ಣೆಯಲ್ಲಿ ಈಗ ಡೀಪ್ ಫ್ರೈ ಮಾಡ್ಕೋಬೇಕಾಗುತ್ತೆ ಫಿಶನ್ನು. ಈ ಬಾಂಗ್ಡಾ ಫಿಶ್ಗಿಂತ ಇನ್ನೊಂದು ಬರುತ್ತೆ ಏನು ಟೂನಾ ಫಿಶ್ ಅಂತ ಬರುತ್ತಲ್ವ, ಆ ಟೂನಾ ಫಿಶ್ ತುಂಬಾ ಚೆನ್ನಾಗಾಗುತ್ತೆ ಫಿಶ್ ಪಿಕಲ್. ಯಾಕಂದರೆ ನಾವು ಮೊದಲು ಒಂದು ಸಲ ಒಂದು ಎರಡು ಮೂರು ಸಲ ಮಾಡಿದ್ವಿ ಟೂನಾ ಫಿಶ್, ಅದು ತುಂಬ ಚೆನ್ನಾಗಿತ್ತು. ಯಾಕಂದರೆ ಸ್ವಲ್ಪ ಹಾರ್ಡ್ ಆಗಿರುತ್ತಲ್ವ, ಅದು ಪೀಸ್ ಪೀಸ್ ಮಾಡಿದಾಗ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಇದು ಬಂಗಡೆ ಸ್ವಲ್ಪ ಈಗ ಆಯಿಲಲ್ಲಿ ಫ್ರೈ ಮಾಡುವಾಗ ನಮಗೆ ಸ್ಪ್ರೆಡ್ ಸ್ಪ್ರೆಡ್ ಆಗಿಬಿಡುತ್ತೆ, ಅಲ್ಲಲ್ಲಿ ಹಿಡ್ಕೊಬಿಡುತ್ತೆ. ಅದು ಟೂನಾ ಫಿಶ್ ತುಂಬ ಚೆನ್ನಾಗಿ ಬರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ಬೇಕಾದರೆ, ಟ್ರೈ ಮಾಡಿಲ್ಲ ಅಂದರೆ. ನಾವು ಟೂನಾ ಫಿಶನ್ನೇ ತುಂಬ ಸಲ ಯೂಸ್ ಮಾಡಿದ್ವಿ. ಈ ಕಡೆ ಇವಾಗ ಟೂನಾ ಫಿಶ್ ಸಿಕ್ಕಿಲ್ಲ ನಮಗೆ, ಅದಕ್ಕೆ ಬಂಗಡೆ ಫಿಶ್ ಟ್ರೈ ಮಾಡ್ತಾಯಿದ್ವಿ. ನೋಡಿ, ಈ ಥರ ಡೀಪ್ ಫ್ರೈ ಮಾಡ್ಕೋಬೇಕಾಗುತ್ತೆ. ಇದು ಸ್ವಲ್ಪ ಲಾಂಗ್ ಪ್ರೊಸೆಸ್ ಆಗುತ್ತೆ, ಯಾಕಂದರೆ ಫಿಶ್ಶು ಅದರಲ್ಲಿ ಡೀಪಾಗಿ ಫ್ರೈ ಆಗಬೇಕಂದ್ರೆ ಫುಲ್ಲು ಡ್ರೈ ರೋಸ್ಟ್ ಆಗಬೇಕು. ಈಗ ಪಿಕ್ಕಲ್ ಮಾಡಬೇಕಂದ್ರೆ ಈಗ ನಾವು ಡ್ರೈ ಫಿಶ್ ಕೂಡ ಡ್ರ ಪಿಕ್ಕಲ್ ಮಾಡ್ಕೋತಾರೆ, ಅದು ಸ್ವಲ್ಪ ಉಪ್ಪು ಜಾಸ್ತಿ ಆಗುತ್ತೆ ಅಲ್ವಾ, ಅದಕ್ಕೆ ನಾವು ಡ್ರೈ ಫಿಶ್ ನಮಗೆ ಇಷ್ಟ ಆಗೋದಿಲ್ಲ. ಅದಕ್ಕೆ ನಾವು ಈ ಥರ ಹಸಿ ಫಿಶನ್ನೇ ತಂದು ಪಿಕಲ್ ಮಾಡಿ ಇಟ್ಕೊಂಡ್ರೆ ಎಷ್ಟು ದಿನ ಇಟ್ಕೊಂಡ್ರೆ ಏನೂ ಆಗೋದಿಲ್ಲ. ಹಾಗೆ ಆರೋಗ್ಯ ಕೂಡ ತುಂಬ ಒಳ್ಳೆಯದು, ಯಾಕಂದರೆ ಇದರಲ್ಲಿ ಬೆಳ್ಳುಳ್ಳಿ ಕೂಡ ಆ್ಯಡ್ ಮಾಡಿರ್ತೀವಲ್ಲ, ನಮ್ಗೆ ಬೆಳ್ಳುಳ್ಳಿ ತುಂಬಾ ಯೂಸ್ ಆಗುತ್ತಲ್ಲ, ಹೆಲ್ತಿಗಂತೂ ತುಂಬಾ ಬೆನಿಫಿಟ್ಸ್ ಇದೆ ಬೆಳ್ಳುಳ್ಳಿಯಿಂದ. ಆ ಥರ ಈ ಥರ ಮಾಡಿ ಇಟ್ಕೊಳ್ಳೋದ್ರಿಂದ ನಮಗೆ ಒಂದು ಸಿಕ್ಸ್ ಮಂತ್ ಕೂಡ ಇಟ್ಕೋಬೋದು ನಾವು ಬಾಕ್ಸಲ್ಲಿ. ನೋಡಿ, ಈ ಥರ ಡ್ರೈ ರೋಸ್ಟ್ ಆಗಬೇಕು ಇದು. ಹೀಗೆ ತುಂಬ ಲಾಂಗ್ ಪ್ರೊಸೆಸ್ಸು, ಸ್ವಲ್ಪ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕಾಗುತ್ತೆ. ಉಪ್ಪು ಅರಿಶಿನ ಪುಡಿ ಎಲ್ಲ ಮೊದಲೇ ಹಿಡ್ಕೊಂಡಿದೆಯಲ್ಲ, ಈ ಥರ ಪ್ರೊಸೆಸ್ ಆಗ್ತಾ ಇರುತ್ತೆ ನೋಡಿ. ನಾವು ಡೈಲಿ ಅಡುಗೆಯಲ್ಲಿ ಫಿಶನ್ನು ಯೂಸ್ ಮಾಡೋದ್ರಿಂದ ತುಂಬ ಬೆನಿಫಿಟ್ಸ್ ಇದೆ. ಫಿಶಲ್ಲಿರುವ ಒಮೆಗಾ ಫ್ಯಾಟಿ ತ್ರೀ ಆ್ಯಸಿಡ್ ಅಂತೂ ನಮ್ಮ ಬಾಡಿಯಲ್ಲಿರುವಂಥ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡಲಿಕ್ಕೆ, ಅಂದರೆ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡಲಿಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗೆ ಇದರಲ್ಲಿ ನಾವು ಫಿಶನ್ನು ಚಿಕನ್ ಸಿಕ್ಸ್ಟಿ ಫೈವ್ ಆ ಥರ ಮಾಡ್ತೀವಲ್ಲ, ಆ ಥರ ಕೂಡ ಮಾಡ್ಕೋಬೋದು. ಬಂಗಡೆ ಫಿಶನ್ನು ಕಬಾಬ್ ಕೂಡ ಮಾಡ್ಕೋಬೋದು ಫಿಶ್. ಯಾಕಂದರೆ ಅದು ಮಾಡಿ ಆವಾಗಲೇ ಯೂಸ್ ಮಾಡಬೇಕಾಗುತ್ತೆ, ತಿನ್ನಬೇಕಾಗುತ್ತೆ, ತುಂಬ ದಿನ ಇಟ್ಕೊಳ್ಳಿಕ್ಕಾಗೋದಿಲ್ಲ. ಈ ಫಿಶ್ ಪಿಕಲ್ ನಾವು ತುಂಬ ದಿನವೇ ಇಟ್ಕೋಬೋದು. ಹಾಗಾಗಿ ಇಲ್ಲಿ ನಾವು ಫಿಶ್ ಪಿಕಲ್ನ ಟ್ರೈ ಮಾಡ್ತಾಯಿದ್ದೀವಿ.
ನೋಡಿ, ಇವಾಗ ಫುಲ್ ಫಿಶನ್ನು ಡ್ರೈ ರೋಸ್ಟ್ ಮಾಡಿದ್ದೀವಿ, ಅಂದರೆ ಡೀಪ್ ಫ್ರೈ ಮಾಡ್ಕೊಂಡಿದ್ದೀವಿ. ಈ ಥರ ಆಯಿತು. ಈಗ ಸೇಮ್ ಹೇಗೆ ಡ್ರೈ ಫಿಶ್ ಇರುತ್ತಲ್ವ, ಅದೇ ಥರ ಗಟ್ಟಿ ಗಟ್ಟಿಯಾಗಿ ಪೀಸ್ ಬಂದಿದೆ. ಅದನ್ನು ನಾವೀಗ ಪಿಕಲ್ ಮಾಡ್ಕೊಳ್ಳಿಕ್ಕೆ ರೆಡಿ ಮಾಡ್ಕೋಬೇಕು. ಈಗ ಫಿಶನ್ನು ಡೀಪ್ ಫ್ರೈ ಮಾಡಿದ್ದೀವಲ್ಲ, ಅದೇ ಆಯಿಲೇ ಸಾಕಾಗುತ್ತೆ ನಮಗೆ. ಯಾಕಂದರೆ ಪಿಕಲ್ಗೆ ಆಯಿಲ್ ಜಾಸ್ತಿ ಆಗುತ್ತೆ, ಇದಕ್ಕೆ ನೀರೆಲ್ಲ ಏನೂ ತಾಗ್ಸೋದಿಲ್ಲಲ್ಲ, ಆಯಿಲಲ್ಲೇ ಹಾಕಿದರೆ ತುಂಬ ಚೆನ್ನಾಗಿ ಬರುತ್ತೆ. ಇದಕ್ಕೆ ನಾವು ಬೆಳ್ಳುಳ್ಳಿ ಸುಲ್ಕೊಂಡಿದ್ವಲ್ಲ, ಒಂದು ಅರ್ಧ ಕೆ ಜಿ ಬೆಳ್ಳುಳ್ಳಿ, ಅದನ್ನು ಹಾಕ್ತಾಯಿದ್ದೀವಿ. ಈಗ ಬೆಳ್ಳುಳ್ಳಿ ಜಾಸ್ತಿ ಇದ್ರೇ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಬೆಳ್ಳುಳ್ಳಿ ಸಿಪ್ಪೆ ತೆಗೆದು ಹಾಕಬೇಕಾಗುತ್ತೆ. ಸಿಪ್ಪೆ ಇದ್ದರೆ ಅದು ಬಡ್ ಬಡ್ ಅಂತ ಬರುತ್ತೆ, ಮತ್ತು ಎಣ್ಣೆ ಸಿಡಿಯೋ ಚಾನ್ಸಸ್ ಇರುತ್ತೆ. ನಾವು ಈಗ ಒಂದು ಎರಡು ಮೂರು ಹಾಗೆ ಆಯಿತು, ಒಂದು ಎರಡು ಮೂರು ಸಿಪ್ಪೆ ಸಮೇತ ಇತ್ತು, ಸ್ವಲ್ಪ ಎಣ್ಣೆ ಸಿಡ್ದಂಗೆ. ಬೆಳ್ಳುಳ್ಳಿ ಕೂಡ ಇದರಲ್ಲಿ ತುಂಬ ಚೆನ್ನಾಗಿ ರೋಸ್ಟ್ ಆಗಬೇಕು. ಬೆಳ್ಳುಳ್ಳಿ ಎಲ್ಲ ರೋಸ್ಟ್ ಆದಮೇಲೆ ನೆಕ್ಸ್ಟ್ ನಾವು ಕರಿಬೇವು ಹಾಕ್ಕೋತೀವಿ.
ಬೆಳ್ಳುಳ್ಳಿ ಕೂಡ ತುಂಬ ಚೆನ್ನಾಗಿ ರೋಸ್ಟ್ ಆಯಿತು ಇವಾಗ ಆಯಿಲಲ್ಲಿ. ಈಗ ನೆಕ್ಸ್ಟ್ ನಾನು ಕರಿಬೇವು ಹಾಕ್ಕೋತಾ ಇದ್ದೀನಿ. ಕರಿಬೇವು ಕೂಡ ತುಂಬ ಜಾಸ್ತಿನೇ ಹಾಕ್ಕೋಬೇಕು, ಯಾಕಂದರೆ ಪಿಕಲಲ್ಲಿ, ಫಿಶ್ ಪಿಕಲಲ್ಲಿ ಕರಿಬೇವು ಬೆಳ್ಳುಳ್ಳಿ ಜಾಸ್ತಿ ಇದ್ರೂ ಚೆನ್ನಾಗಿರುತ್ತೆ, ತುಂಬ ದಿನ ಏನೂ ಆಗೋದಿಲ್ಲ. ಹಾಗೆ ಫ್ಲೇವರ್ ಕೂಡ ತುಂಬ ಚೆನ್ನಾಗಿರುತ್ತೆ. ಇದನ್ನು ಕೂಡ ರೋಸ್ಟ್ ಮಾಡ್ಕೋಬೇಕು. ಇವಾಗ ನಾವು ವಿನೆಗರ್ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಇದು ಬಾಯ್ಲ್ ಆಗ್ತಾ ಇರುತ್ತಲ್ಲ, ಅಂದರೆ ಎಣ್ಣೆಯಲ್ಲಿ ಕದೀತಾ ಇರ್ಬೇಕಾದ್ರೆ ನಾವು ವಿನೆಗರ್ನ ಆ್ಯಡ್ ಮಾಡ್ಕೋಬೇಕು. ವಿನೆಗರ್ನ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು. ಮಸಾಲೆಗೆ ಎಷ್ಟು ಬೇಕು ಅನ್ನೋದನ್ನು ನೋಡಿ ನಾವು ಕ್ವಾಂಟಿಟಿ ಮೇಲೆ ಹಾಕ್ಕೋಬೇಕಾಗುತ್ತೆ. ಯಾಕಂದರೆ ಚಿಲ್ಲಿ ಪೌಡ್ರ್ ಎಷ್ಟು ಹಾಕ್ಕೋತೀವಲ್ಲ ನಾವು, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಇದು ವಿನೆಗರ್ ಎಷ್ಟು ಹಾಕ್ಕೋಬೇಕು ಅನ್ನೋದು. ಯಾಕಂದರೆ ಚಿಲ್ಲಿ ಪೌಡ್ರು ಮತ್ತು ವಿನೆಗರು ನಮಗೆ ಕರೆಕ್ಟಾಗಿದ್ರೇ ಅದು ಫಿಶ್ ಪಿಕಲ್ ಒಂದು ಒಳ್ಳೆ ಟೇಸ್ಟ್ ಬರುತ್ತೆ. ನೋಡಿ, ಈ ಥರ ಹಾಕ್ಕೋತಾ ಇದ್ದೀನಿ. ಈಗ ಚಿಲ್ಲಿ ಪೌಡ್ರ್ ಹಾಕ್ಕೋತಾ ಇದ್ದೀವಿ. ಚಿಲ್ಲಿ ಪೌಡ್ರ್ ಆದಮೇಲೆ ನೆಕ್ಸ್ಟು ಚೆನ್ನಾಗಿ ಇದು ಆಗಬೇಕು, ಅದು ಎಣ್ಣೆಯಲ್ಲಿ ಚೆನ್ನಾಗಿ ಮಸಾಲೆ ಎಲ್ಲ ಕುದಿಬೇಕಾಗುತ್ತೆ. ಈ ಪಿಕಲ್ಗೆ ಮಸಾಲೆ ಇದು ಚೆನ್ನಾಗಿ ಕುದಿ ಬರಬೇಕು. ಕುದಿ ಬರ್ತಾ ಇರುವಾಗ ನಾವು ಸ್ವಲ್ಪ ತಣ್ಣ ಮಾಡ್ಕೊಂಡು ಆದಮೇಲೆ ಫಿಶನ್ನು ಆ್ಯಡ್ ಮಾಡಬೇಕಾಗುತ್ತೆ. ಇವಾಗ ಮಸಾಲೆ ಎಲ್ಲ ಕುದ್ದಿದ್ದೆ, ಫಿಶ್ ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೆಲ್ಲ ಅದೆಲ್ಲ ಚೆನ್ನಾಗಿ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀವಿ. ಸ್ವಲ್ಪ ಮಸಾಲೆ ತಣಿಬೇಕಾಗುತ್ತೆ. ತಣಿದ ಮೇಲೆ ತಣ್ಣ ಆದಮೇಲೆ ಈ ಥರ ಫಿಶನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈಗ ಸ್ವಲ್ಪ ಎಷ್ಟು ಚೆನ್ನಾಗಾಯಿತು. ಇದು ಫುಲ್ಲು ಒಂದು ಒನ್ ಡೇ ಆದಮೇಲೆ ಸರಿ ಆಗುತ್ತೆ. ಆಯಿಲೆಲ್ಲ ಅದರಲ್ಲೇ ಬಿಟ್ಕೊಳ್ಳುತ್ತೆ, ಹಾಗೆ ಮಸಾಲೆ ಕೂಡ ಬಿಟ್ಕೊಳ್ಳುತ್ತೆ. ಆಯಿಲ್ ಸ್ವಲ್ಪ ಜಾಸ್ತಿನೇ ಹಾಕಿರ್ತೀವಲ್ವ, ಅದಕ್ಕೆ ತುಂಬ ಚೆನ್ನಾಗಾಗಿರುತ್ತೆ ಇದು. ಒಂದು ಸಿಕ್ಸ್ ಮಂತ್ ನಾವು ಇಟ್ಕೋಬೋದು ಈ ಪಿಕಲನ್ನು, ಫಿಶ್ ಪಿಕಲನ್ನು ಸ್ಟಾಕ್ ಇಟ್ಕೋಬೋದು. ನಮ್ಗೆ ಮಳೆಗಾಲಕ್ಕೆಲ್ಲ ತುಂಬಾ ಯೂಸ್ ಆಗುತ್ತೆ ಈ ಥರ ಇಟ್ಕೊಬಿಟ್ರೆ. ಯಾಕಂದರೆ ನಾನ್ ವೆಜ್ ಇಲ್ಲ ಅಂದರೆ ಒಂದೊಂದು ದಿನ ಊಟನೇ ಹೋಗೋದಿಲ್ಲ. ಆವಾಗ ಇದು ಫಿಶ್ ಪಿಕಲನ್ನು ಹಾಕ್ಕೊಂಡು ಊಟ ಮಾಡೋದ್ರಿಂದ ಊಟ ಚೆನ್ನಾಗಿ ಹೋಗುತ್ತೆ. ಅದೇ ಹಾಗೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಫಿಶ್ ಪಿಕಲ್ ಮಾಡಿದ್ವಿ. ನೀವು ಈ ಥರ ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ ಇದೇ ಥರ ಹೇಗೆ ಬಂತು ಅನ್ನೋದನ್ನು ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ. ಹಾಗೆ ಇಷ್ಟು ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ. ನೋಡಿ, ಫಿಶ್ ಪಿಕಲ್ ಯಾವ ಥರ ಬಂದಿದೆ ಅನ್ನೋದನ್ನು ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ನೋಡಿ, ಈ ಥರ ಫಿಶ್ ಪಿಕಲನ್ನು ಮನೇಲಿ ಮಾಡಿ ಇಟ್ಕೊಳ್ಳೋದ್ರಿಂದ ಬಾಯಿ ಚಪ್ಪರಿಸ್ಕೊಂಡು ತಿನ್ಬೋದು, ಹಾಗೆ ಬರೀ ಬಾಯಲ್ಲಿ ಕೂಡ ತಿನ್ಬೋದು ನಾವು, ಅಷ್ಟು ಚೆನ್ನಾಗಿರುತ್ತೆ. ಯಾಕಂದರೆ ಅದರಲ್ಲಿ ಸ್ಪೈಸಿ ಮತ್ತು ನಮಗೆ ಹುಳಿ ಅಂಶ ಕೂಡ ತುಂಬ ಚೆನ್ನಾಗಿರುತ್ತಲ್ವ. ಫಿಶ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ, ಡ್ರೈ ರೋಸ್ಟ್ ಮಾಡಿರ್ತೀವಲ್ವ, ಸೂಪರಾಗಿ. ಫೈನಲಿ ಫಿಶ್ ಪಿಕಲ್ ರೆಡಿ ಆಯಿತು. ಇವಾಗ ನೋಡಿ ಬಾಕ್ಸಲ್ಲಿ ಹಾಕಿಡ್ತಾ ಇದ್ದೀವಿ. ನಂದು ಇದು ತ್ರೀ ಕೆ ಜಿ ಫಿಶ್ ಇತ್ತಲ್ವ, ಒಂದು ದೊಡ್ಡ ಬಾಕ್ಸೇ ಬೇಕಾಗಿತ್ತು, ದೊಡ್ಡ ಬಾಕ್ಸಲ್ಲಿ ಹಾಕಿಡ್ತಾ ಇದ್ದೀವಿ. ನೋಡಿ ಎಷ್ಟು ಚೆನ್ನಾಗಿ ಆಯಿಲ್ ಮತ್ತು ಮಸಾಲೆ ಕೂಡ ತುಂಬ ಚೆನ್ನಾಗಿ ಬಿಟ್ಕೊಂಡಿದೆ. ಇದನ್ನು ಒಂದು ಸಿಕ್ಸ್ ಮಂತ್ ನಾವು ಇಟ್ಕೋಬೋದು, ಅಷ್ಟು ಚೆನ್ನಾಗಿರುತ್ತೆ ಫಿಶ್ ಪಿಕಲ್ಲು. ಯಾವುದ್ರ ಜೊತೆ ಕಾಂಬಿನೇಷನ್ ಮಾಡ್ಕೊ ತಿನ್ಬೋದು. ಒಂದು ತಿಳಿ ಸಾರು ಮಾಡಿಕೊಂಡ್ರೆ ಅದ್ರ ಜೊತೆಗೆ ತಿನ್ಬೋದು ನಾವು. ಹಾಗೆ ನಮಗೆ ಚಿತ್ರಾನ್ನ, ಪಲಾವ್ ಯಾವ್ದು ಮಾಡಿಕೊಂಡ್ರು ಅದ್ರ ಜೊತೆಗೆ ಕಾಂಬಿನೇಷನ್ ಮಾಡ್ಕೊಂಡು ತಿನ್ಬೋದು, ಬಾಯಿ ಚಪ್ಪರಿಸ್ಕೊಂಡು, ಅಷ್ಟು ಚೆನ್ನಾಗಿರುತ್ತೆ ಈ ಫಿಶ್ ಪಿಕಲ್ಲು. ಈ ಫಿಶ್ ಪಿಕಲ್ ಥರ ನಾವು ಇದು ಡ್ರೈ ಫಿಶ್ ಕೂಡ ಇದೇ ಥರ ಪಿಕಲ್ ಮಾಡ್ಕೋಬೋದು. ಹಾಗೆ ನಾವು ಬೆಳ್ಳುಳ್ಳಿ ಕೂಡ ಇದೇ ಥರ ಪಿಕಲ್ ಮಾಡ್ಕೋಬೋದು. ಬೆಳ್ಳುಳ್ಳಿ ಪಿಕಲ್ ಮಾಡ್ಕೊಂಡ್ರಂತೂ ಅದು ತುಂಬಾ ಯೂಸ್ ಆಗುತ್ತೆ ನಮಗೆ ಹೆಲ್ತಿಗೆ ಕೂಡ. ನೋಡಿ ಇಷ್ಟು ರೆಡಿ ಆಯಿತು ಈಗ ಒಂದು ಬಾಕ್ಸು ನಮಗೆ. ನೆಕ್ಸ್ಟ್ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನೆಕ್ಸ್ಟ್ ವಿಡಿಯೋದೊಂದಿಗೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ಧನ್ಯವಾದಗಳು.